ಹಾಯ್ ಎಲ್ಲರಿಗೂ. ಬೆಂಗಳೂರಲ್ಲಿ ಬಾಡಿಗೆ ಮನೇಲಿದ್ದರೆ ತುಂಬ ಹುಷಾರಾಗಿರಿ. ಯಾಕಂದರೆ ನಮಗೆ ಆದಂತಹ ಮೋಸ ಇನ್ಯಾರಿಗೂ ಆಗಬಾರ್ದು. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಹಾಗಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಒಂದು ಮೂರು ವರ್ಷದ ಹಿಂದೆ ನಾನು ಇದೇ ಬೆಂಗಳೂರಲ್ಲಿ ಒಂದು ಬಾಡಿಗೆ ಮನೇಲಿದ್ದೆ. ಆವಾಗ ನಾನು ಒಂದು ಸಿಂಗಲ್ ರೂಮ್ನಲ್ಲಿ ವಾಸವಾಗಿದ್ದೆ ನನ್ನ ಫ್ರೆಂಡ್ ಜೊತೆಗೆ. ಆವಾಗ ಹಾಗೆ ಹಾಗೆ ನನ್ನ ಕಾಲ ಕಳೀತಾ ನಂದು ಎಂಗೇಜ್ಮೆಂಟು ಅದೇ ಮನೆಯಲ್ಲೇ ಆಯಿತು. ಓನರು, ಓನರ್ ಮಗಳು, ಅವರು ವೈಫು ಎಲ್ಲರೂ ನನ್ನ ಜೊತೆ ತುಂಬಾ ಕ್ಲೋಸ್ ಆಗಿದ್ದರು. ಏನೇ ವಿಚಾರ ಇದ್ದರೂ ನಾನು ಅವ್ರ ಹತ್ರ ಶೇರ್ ಮಾಡ್ಕೊತಾ ಇದ್ದೆ. ಅದಲ್ಲದೆ ನನ್ನ ತಾಯಿ ಥರ ಅವ್ರನ್ನ ನಾನು ನೋಡ್ಕೊತಾ ಇದ್ದೆ. ಹೀಗೆ ದಿನ ಕಳೀತಾ ಕಳೀತಾ ನನ್ನ ಎಂಗೇಜ್ಮೆಂಟ್ ಮುಗಿದ್ಬಿಟ್ಟು ಮದುವೆನೇ ಆಗೋಯಿತು. ಅದು ಕೂಡ ಮದುವೆ ಮುಗಿಸ್ಕೊಂಡು ನಾನು ಹಾಗೆಯೇ ಬೆಂಗಳೂರಿಗೆ ವಾಪಸ್ ಬಂದೆ. ಅದಾದಮೇಲೆ ನಾವು ಒಂದು ಬಿ ಅದೇ ಬಿಲ್ಡಿಂಗಲ್ಲಿ ನಾನು ಒನ್ ಬಿ ಎಚ್ ಕೆ ಮನೆನ ತೊಗೊಂಡೆ. ಆಮೇಲೆ ನಾನು ಚೆನ್ನಾಗೇ ಇದ್ವಿ. ಹೋಗ್ತಾ ಹೋಗ್ತಾ ನಾನು ನನ್ನ ಗಂಡ ಕೆಲಸಕ್ಕೆ ಹೋದಾಗ ಓನರ್ ಆಂಟಿ ಬಂದುಬಿಟ್ಟು ನನಗೆ ಫೋನ್ ಮಾಡಿದ್ರು. ಏನು ಆಕೆ ಫೋನ್ ಮಾಡಿದ್ರು ಅಂದರೆ, ಆ ಮನೇಲಿ ಏನೋ ನಲ್ಲಿ ಪ್ರಾಬ್ಲಮ್ ಇದೆ, ಇದನ್ನು ರಿಪೇರಿ ಮಾಡಿಸ್ಬೇಕಮ್ಮ, ಎಲ್ಲಿದ್ದೀರಾ, ಕೆಲಸದಲ್ಲಿದ್ದೀರಾ, ಒಂದು ಸ್ವಲ್ಪ ಬಂದುಬಿಟ್ಟು ಹೋಗ್ತೀರಾ ಅಂತ ಹೇಳಿದರು. ಆವಾಗ ನಾನೇನಂದೆ, ಸರಿ ಆಂಟಿ ನಾನು ಬರ್ತೀನಿ, ಸ್ವಲ್ಪ ಕೇಳ್ಕೊಂಡ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನನ್ನ ಮ್ಯಾನೇಜರ್ನ ಕೇಳ್ಕೊಂಡ್ಬಿಟ್ಟು ಬಂದೆ. ಅದಾದಮೇಲೆ ಡೋರ್ ಓಪನ್ ಮಾಡಿಬಿಟ್ಟು ನಾನು ಅವ್ರಿಗೆ ರಿಪೇರಿ ಮಾಡಿ ಅಂದ್ಬಿಟ್ಟು ಹೇಳಿದೆ. ಸುಮಾರು ಒಂದು ತಾಸು ನಾನು ವೆಯ್ಟ್ ಮಾಡಿದೆ. ಅದಾದಮೇಲೆ ಇಲ್ಲಮ್ಮ ಇನ್ನೂ ಟೈಮ್ ಆಗುತ್ತೆ, ಇಲ್ಲ ನೀನು ವೆಯ್ಟ್ ಮಾಡ್ತೀಯ ಅಂತ ಹೇಳಿದರು. ಪರವಾಗಿಲ್ಲ ಆಂಟಿ, ಇಷ್ಟೇ ನಿಮ್ಮನ್ನ ನಂಬಿದ್ದೀನಿ ಅಂದ್ಬಿಟ್ಟು, ಏ ಪರವಾಗಿಲ್ಲ ಕೆಲಸ ಮುಗಿದಾದ್ಮೇಲೆ ನನಗೆ ಕೀ ಕೊಡಿ ಅಂತ ಹೇಳಿಬಿಟ್ಟು ನಾನು ಹೋದೆ. ನೋಡಿದ್ರೆ ನಾನು ಬೆಡ್ರೂಮ್ಗೂ ಕೂಡ ಕೀ ಹಾಕಿರಲಿಲ್ಲ, ನನ್ನ ಹತ್ರ ಬೀರುವ ಕೂಡ ಇರಲಿಲ್ಲ. ಆ ಟೈಮಲ್ಲಿ ನನಗೆ ಆ ಕೆಲಸ ಟೆನ್ಷನಲ್ಲಿ ನಾನು ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಿಲ್ಲ. ಕೆಲ್ಸಕ್ಕೆ ಹೋಗ್ಬಿಟ್ಟು ನಾನು ಮನೆಗೆ ವಾಪಸ್ ಬಂದೆ. ಮನೆಗೆ ವಾಪಸ್ ಬಂದಾದರೂ ನಾನು ಏನೂ ಚೆಕ್ ಮಾಡ್ಕೊಂಡಿಲ್ಲ. ಯಾಕಂದರೆ ನಾನು ಅವ್ರನ್ನ ಅಷ್ಟು ನಂಬಿಕೆ ನಂಬ್ಕೊಂಡಿದ್ನಲ್ಲ, ಏನು ಪ್ರಾಬ್ಲಮ್ ಆಗಿರಲ್ಲ ಅಂದ್ಬಿಟ್ಟು ನಾನು ಏನೂ ಚೆಕ್ ಮಾಡೋಕ್ಕೆ ಹೋಗಿಲ್ಲ. ಒಂದು ದಿವಸ ಏನಾಯಿತು ಅಂದರೆ, ಅದೇ ಓನರ್ ಬಂದುಬಿಟ್ಟು ನನಗೆ ವಾಟರ್ ಬಿಲ್ ಕೊಡು ಅಂತ ಹೇಳಿ ಬಂದರು. ಆಮೇಲೆ ನಾನು ಬ್ಯಾಗಲ್ಲಿ ಸಾವಿರ ರೂಪಾಯಿ ಇಟ್ಟಿದ್ದೆ. ಆ ಕ್ಯಾಶ್ ಕೂಡ ಚೆಕ್ ಮಾಡೋಣ ಅಂದ್ಬಿಟ್ಟು ನಾನು ಬ್ಯಾಗ್ ಓಪನ್ ಮಾಡಿ ನೋಡಿದೆ. ನೋಡಿದ್ರೆ ಸಾವಿರ ರೂಪಾಯಿ ಇಲ್ಲ. ಸಾವಿರ ರೂಪಾಯಿ ಇಲ್ಲದ ಕಾಣಿಸಿಲ್ಲ ಅಲ್ವಾ, ಅದಕ್ಕೆ ನನಗೆ ಶಾಕ್ ಆಗಿಬಿಟ್ಟು ನಾನು ಏನು ಮಾಡಿದೆ ಅಂದರೆ, ಅಯ್ಯೋ ಸಾವಿರ ರೂಪಾಯಿ ಇಲ್ಲಿ ಇಟ್ಟಿದ್ನಲ್ಲ ಅಂತ ಟೆನ್ಷನ್ ಆಗಿಬಿಡ್ತು. ಆಮೇಲೆ ಎಲ್ಲ ಬ್ಯಾಗ್ಗಳನ್ನೂ ಹುಡುಕಾಡಿದೆ. ಕೊನೆಗೆ ಅದ್ರ ಜೊತೆಗೆ ಗೋಲ್ಡನ್ನು ಕೂಡ ಹುಡುಕಾಡಿದೆ, ಅದು ಕೂಡ ಸಿಕ್ಕಿಲ್ಲ. ಇದು ಏನು ಕ್ಯಾಶ್ ಕೂಡ ಸಿಕ್ಕಿಲ್ಲ. ಆವಾಗ ನಾನು ಟೆನ್ಷನ್ ಆಗಿಬಿಟ್ಟೆ, ಏನು ಮಾಡಬೇಕು ಏನು ದಿಕ್ಕೇ ಹರಿತಾ ಇಲ್ಲ. ಕೊನೆಗೆ ಆ ಆಂಟಿನ ನಾನು ಕೇಳಿದೆ, ಆಂಟಿ ಈ ಥರ ಹಿಂಗೆ ಇಟ್ಟಿದ್ದೆ, ಏನಾಯಿತೋ ಏನೋ ಗೊತ್ತಿಲ್ಲ ಆ ಥರ ಅಂತ ಕೇಳಿದೆ. ಅದಾದಮೇಲೆ ಅವರು ಇಲ್ಲ ಎಲ್ಲೇ ಎಲ್ಲೋ ಇಟ್ಟಿರ್ತೀಯ ನೋಡು, ಕರೆಕ್ಟಾಗಿ ಸರಿಯಾಗಿ ನೋಡು, ಹಾಗೆ ಹಿಂಗೆ ಅಂತ ಹೇಳಿದರು. ಆ ಟೆನ್ಷನ್ಗೆ ಅಲ್ಲ ಆಂಟಿ, ನಾನು ನನಗೆ ಟೆನ್ಷನ್ಗೆ ಏನು ಹೇಳಬೇಕು ಗೊತ್ತಾಗಿಲ್ಲ, ನೀವೇ ಇದ್ರಲ್ಲ ಆಂಟಿ ಅವತ್ತು ನಿಮ್ಮ ಹತ್ರನೇ ಕೀ ಕೊಟ್ಟಿದ್ದೆ ಅಲ್ವಾ, ಯಾರಾದರೂ ಏನಾದ್ರು ಮಾಡಿದ್ರಾ ಅಂತ ನಾನು ಡೈರೆಕ್ಟಾಗಿ ಕೇಳಿಬಿಟ್ಟೆ. ನನ್ನ ಮನಸ್ಸಲ್ಲಿರೋ ನೋವನ್ನ ನನಗೆ ತಡ್ಕೊಳಕ್ಕಾಗಿಲ್ಲ. ಅವತ್ತಿಂದ ನಮಗೆ ಅವ್ರ ಮೇಲೆ ಡೌಟ್ ಹುಟ್ಟೋಕೆ ಸ್ಟಾರ್ಟ್ ಆಯಿತು. ಅವ್ರಿಗೆ ನಮಗೆ ಜಗಳ ಆಗೋಕೆ ಸ್ಟಾರ್ಟ್ ಆಯಿತು. ಆಮೇಲೆ ನಾನು ಗೊತ್ತಿರೋರ ಜೊತೆಗೆ, ಗೊತ್ತಿರೋ ಭಟ್ರ ಜೊತೆಗೆ ಸ್ವಲ್ಪ ಕೇಳಿದೆ, ಈ ಥರ ನಮ್ಮ ಮನೇಲಿ ಪ್ರಾಬ್ಲಮ್ ಆಗಿತ್ತು, ಈ ಥರ ಗೋಲ್ಡ್ ಕಳ್ಳತನ ಆಗಿದೆ, ಯಾರಾದ್ರು ನಮ್ಗೆ ಗೊತ್ತಿರೋರೇ ತೆಗ್ದಿರಾ ಅಂತ ನಾನು ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ನಿಮ್ಗೆ ಗೊತ್ತಿರೋ ನಿಮ್ಮ ಮನೆ ಹತ್ತಿರ ಇರೋರೇ, ಅಂದರೆ ನಿಮ್ಗೆ ಕ್ಲೋಸ್ ಆಗಿರೋರೇ ಆ ಥರ ಅಂತ ಹೇಳಿದರು. ನನಗೆ ಕ್ಲೋಸ್ ಆಗಿರೋರು ಇವ್ರು ಬಿಟ್ಟು ಮತ್ತು ಯಾರೂ ಇರಲಿಲ್ಲ. ಇವ್ರನ್ನೆಲ್ಲ ಎಷ್ಟೋ ಮೂರು ನಾಲ್ಕು ಕಡೆ ನಾನು ಕೇಳಿದ್ರು ಕೂಡ ಇವರೇ ಅಂತ ಹೇಳಿ ನನಗೆ ಕರೆಕ್ಟಾಗಿ ಹೇಳೋರು. ಆವಾಗ ಅನ್ನಿಸ್ತು, ಯಾರನ್ನೇ ಆಗಲಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಂಬಬೇಕು, ಯಾರನ್ನೂ ತಲೆ ಮೇಲೆ ಕೂರಿಸ್ಕೊಂಡು ಹೋಗಬಾರ್ದು. ಅದಕ್ಕೆ ಹೇಳೋದು, ಬೆಂಗಳೂರಲ್ಲಿ ಹಾಯ್ ಬಾಯ್ ಅಷ್ಟೇ ಇರಬೇಕು, ಅದಕ್ಕಿಂತ ಮೀರಿ ಫ್ರೆಂಡ್ಶಿಪ್ ಮಾಡಿದ್ರೆ ನಿಮಗೂ ನಂತರ ಮೋಸ ಆಗುತ್ತೆ. ಅದಕ್ಕೆ ಯಾವತ್ತೂ ಹುಷಾರಾಗಿರಿ. ಯಾ ಅದರಲ್ಲೂ ಏನಾದ್ರು ನಿಮ್ಮ ಸೇಫ್ಟಿನ ನೀವು ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಓನರ್ ಹತ್ರ ಎರಡು ಕೀಗಳು ಇರುತ್ತೆ. ಆ ಎರಡು ಕೀ ತಪ್ಪಿ ನಾವು ಏನಾದರೂ ಎಕ್ಸ್ಟ್ರಾ ಅವ್ರು ಪ್ರೈವೇಟಾಗಿ ಯಾವ್ದಾದ್ರು ಬೇರೆ ಕೀನ ಹಾಕ್ಕೋಬೇಕು. ಯಾರಿಗೂ ನಮ್ಮ ಗುಟ್ಟನ್ನ ಶೇರ್ ಮಾಡ್ಕೋಬೇಕು ಮಾಡ್ಕೋಬಾರ್ದು. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಬೆಂಗಳೂರಿನಲ್ಲಿ ಯಾವುದೇ ನಮ್ಮ ಪರ್ಸ್ನಲ್ ಮ್ಯಾಟ್ರ್ ಆಗಿರ್ಬೋದು, ಹಣಕಾಸಿನ ಮ್ಯಾಟ್ರ್ ಆಗಿರ್ಬೋದು, ಇಲ್ಲ ಗೋಲ್ಡ್ ಮ್ಯಾಟ್ರ್ ಆಗಿರ್ಬೋದು, ಯಾವತ್ತೂ ಯಾರ ಹತ್ರನೂ ಶೇರ್ ಮಾಡ್ಕೋಬೇಡಿ. ನಿಮಗೆ, ನಿಮ್ಮ ಹಸ್ಬೆಂಡ್ಗೆ, ನಿಮ್ಮ ಫ್ಯಾಮಿಲಿಗೆ ಬಿಟ್ಬಿಟ್ಟು ಮತ್ತು ಯಾರಿಗೂ ಅಕ್ಕಪಕ್ಕದವ್ರಿಗೆ ಶೇರ್ ಮಾಡ್ಕೋಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗಾದಂಥ ನೋವು ಇನ್ಯಾರಿಗೂ ಆಗಬಾರ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.